ನೀವೇನಾದರೂ ಹೊಸದಾಗಿ ಒಂದು YouTube ಚಾನಲ್ ಕ್ರಿಯೇಟ್ ಮಾಡಿದ್ರೆ ಅಂದರೆ ನಿಮ್ಗೊಂದು ಡೌಟ್ ಇರುತ್ತೆ. ಸೊ ನಾವು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾ, ಮತ್ತು ಅಪ್ಲೋಡ್ ಮಾಡಿಂದ ಏನು ಯೂಸು, ಮತ್ತು ತುಂಬಾ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತೇಳಿ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದು ಹೋಗಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಒಂದು ಲೈಕ್ನ ಮಾಡಿ. ಆಯಿತಾ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ಏನು ಯೂಸು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಫಸ್ಟ್ ಬರೋದಾದರೆ, ಸೊ ನೀವೇನಾದರೂ ನಂತರ ನೀವೇನಾದರೂ ಫೇಸ್ ಕ್ಯಾಮ್ ವೀಡಿಯೋನ ಮಾಡ್ತಾ ಇದ್ದೀರಾ ಅಂದರೆ ಸೊ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಡೈಲಿ ವೀಡಿಯೋಸ್ ಮಾಡೋದ್ರಿಂದ. ಸೊ ಏನಪ್ಪ ಅಂದರೆ, ಸೊ ನೀವು ಫಸ್ಟು ಕ್ಯಾಮ್ರಾದ ಮುಂದೆ ಮಾತಾಡೋಕ್ಕೆ ಬರೋಂಗಿಲ್ಲ, ಸೊ ಮತ್ತು ಮೈಕ್ನಲ್ಲಿ ಕರೆಕ್ಟಾಗಿ ಮಾತಾಡೋಕ್ಕೆ ಬರ್ತಾ ಇರೋಂಗಿಲ್ಲ. ಅದಕ್ಕಾಗಿ ನೀವೇನಾದರೂ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮದು ಕ್ಯಾಮ್ರಾದ ಮುಂದೆ ಮಾತಾಡೋ ಸ್ಕಿಲ್ಲು ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ನೀವು ನನ್ನ ವೀಡಿಯೋಸ್ನ ನೋಡಿ, ಸೊ ಫಸ್ಟ್ ವೀಡಿಯೋನ ನೋಡಿ ಮತ್ತು ಈ ವೀಡಿಯೋಸ್ನ ನೋಡಿ, ಸೊ ಯಾವ ಥರ ಮಾತಾಡ್ತೀನಿ ಅಂತೇಳಿ ಸೊ ನಿಮ್ಗೆ ಇದರಲ್ಲೇ ಗೊತ್ತಾಗುತ್ತೆ. ಸೊ ನೀವೇನಾದರೂ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದರೆ ಸೊ ನಿಮಗೆ ರೂಢಿ ಆಗುತ್ತೆ ಕ್ಯಾಮ್ರಾ ಮುಂದೆ ಮಾತಾಡೋದು. ಇವಾಗ ನಿಮಗೆ ಫಸ್ಟ್ ಒಂದು ಗೊತ್ತಾಯ್ತು ಅನ್ಕೊತೀನಿ, ಸೊ ಏನು ಯೂಸ್ಫುಲ್ ಆಗುತ್ತೆ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ಅಂತ ಹೇಳಿ. ಇವಾಗ ಸೆಕೆಂಡ್ ಒನ್ನು ಸೆಕೆಂಡ್ ಒನ್ ಏನಪ್ಪ ಅಂದರೆ, ಸೊ ನಿಮ್ಮದು ವಾಚ್ ಟೈಮು ಮತ್ತು ಸಬ್ಸ್ಕ್ರೈಬರ್ಸು ತುಂಬಾ ಬೇಗನೆ ನೀವು ರೀಚ್ನ ಮಾಡ್ಕೋಬೋದು. ಯಾವ ರೀತಿಯಪ್ಪ ಅಂದರೆ, ನೀವು ಬ ಮೊದಲು ಏನಾದರೂ ಸೊ ವೀಕ್ಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ ಸೊ ನಿಮಗೆ ವ್ಯೂಸ್ ಕೂಡ ಕಡಿಮೆ ಬರ್ತಾ ಇರುತ್ತೆ ಹೊಸ ಚಾನಲಲ್ಲಿ. ಅವಾಗ ನಿಮಗೆ ವಾಚ್ ಟೈಮು ಮತ್ತು ಸಬ್ಸ್ಕ್ರೈಬರ್ಸು ಬೇಗನೆ ಕಂಪ್ಲೀಟ್ ಆಗಂಗಿಲ್ಲ. ನೀವೇನಾದರೂ ಡೈಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ ಸೊ ಆದಷ್ಟು ಬೇಗ ನಿಮ್ಮದು ವಾಚ್ ಟೈಮು ಮತ್ತು ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗ್ತಾರೆ. ಇವಾಗ ನಿಮಗೆ ಸೆಕೆಂಡ್ ಒನ್ ಗೊತ್ತಾಯ್ತು ಅನ್ಕೊತೀನಿ, ಸೊ ಏನು ಯೂಸ್ಫುಲ್ ಆಗುತ್ತೆ ಅಂತೇಳಿ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ. ಇವಾಗ last one so last one ಏನಪ್ಪ ಅಂದರೆ, ಸೊ ನಿಮಗೆ ವಿಡಿಯೋ ವೈರಲ್ಲು ತುಂಬಾ ಬೇಗನೆ ಆಗುತ್ತೆ. ಯಾಕಪ್ಪ ಅಂದರೆ, ಸೊ ನೀವು ತುಂಬಾ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗೇ ಆಗುತ್ತೆ. ಸೊ ನೀವು ತುಂಬಾ ಚಾನಲ್ನ ಚೆಕ್ಔಟ್ ಮಾಡಿ, ಸೊ ಒಂದು ನೂರು ನೂರೈವತ್ತು ವೀಡಿಯೋನ ಅಪ್ಲೋಡ್ ಮಾಡಿದ್ದಾರೆ ಅಂದರೆ ಸೊ ಅವ್ರ ವಿಡಿಯೋದಲ್ಲಿ ನೋಡಿ, ಸೊ ಯಾವುದಾದ್ರೂ ಒಂದು ವಿಡಿಯೋ ವೈರಲ್ ಆಗೇ ಆಗಿರುತ್ತೆ. ಸೊ ಯಾಕಪ್ಪ ವೈರಲ್ ಆಗುತ್ತಪ್ಪ ಅಂದರೆ, ಸೊ ಯೂಟ್ಯೂಬ್ನವ್ರಿಗೆ ಗೊತ್ತಾಗುತ್ತೆ ಇವ್ರು ತುಂಬಾ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಅದಕ್ಕಾಗಿ ಯಾವುದಾದ್ರೂ ಒಂದು ಎರಡು ವೀಡಿಯೋ ವೈರಲ್ ಆಗೇ ಆಗ್ತವೆ. ಸೊ ಅದಕ್ಕಾಗಿ ನೀವು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಇವಾಗ ನಿಮಗೆ ಗೊತ್ತಾಯ್ತು ಅನ್ಕೋತೀನಿ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಿಂದ ಏನು ಯೂಸ್ಫುಲ್ ಆಗುತ್ತೆ ಅಂತೇಳಿ. ಮತ್ತು ಇವಾಗ ನಿಮಗೆ ಡೈಲಿ ವೀಡಿಯೋ ಅಪ್ಲೋಡ್ ಮಾಡಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಚಾನಲ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ, ಸೊ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದೇನಂತ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ಫಸ್ಟ್ ಒಂದು ಏನಪ್ಪ ಅಂದರೆ, ಸೊ ನೀವು ಯಾವುದಾದ್ರೂ ಒಂದು ಕೆಟಗರಿನ ಚೂಸ್ ಮಾಡಿಕೊಂಡು ಸೊ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಏನು ಮಾಡ್ತೀರಪ್ಪ ಅಂದರೆ, ಸೊ ನೀವು YouTube ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ ಒಂದು ಹತ್ತು ಇಪ್ಪತ್ತು ವೀಡಿಯೋನ ಆಲ್ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಇಲ್ಲ ಮುಂದೆ ಮಾಡಬೇಕಂತ ಹೇಳಿ ಟಾಪಿಕ್ಸ್ನ ಹುಡ್ಕೊಂಡು ಇಟ್ಕೊಂಡಿರ್ತಾರೆ. ಆದರೆ ನೀವು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಿಂದ ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂದರೆ, ಸೊ ನಿಮಗೆ ಟಾಪಿಕ್ಸ್ ಸಿಗಂಗಿಲ್ಲ. ಸೊ ಫಸ್ಟು ನೀವು YouTube ಚಾನಲ್ ಕ್ರಿಯೇಟ್ ಮಾಡುವಾಗ ಸೊ ನಿಮ್ಗೆ ಗೊತ್ತಿರುತ್ತೆ ಒಂದು ಹತ್ತು ಇಪ್ಪತ್ತು ಟಾಪಿಕ್ಸ್ ಇರ್ತವೆ. ಆದರೆ ನೀವು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಹೋದರೆ ಸೊ ಅವು ಮುಗಿದೋಗ್ತವೆ, ಆವಾಗ ನಿಮಗೆ ಟಾಪಿಕೇ ಸಿಗಂಗಿಲ್ಲ. ಸೊ ಆವಾಗ ನಿಮ್ಮ ಚಾನಲ್ ಡೆಡ್ ಆಗುತ್ತೆ. ಆ ರೀಸನ್ನಿಂದ ಸೊ ನೀವು ನೋಡ್ಕೊಳ್ಳಿ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ ಇಲ್ವಾ ಅಂತೇಳಿ. ಇವಾಗ ಸೆಕೆಂಡ್ ಒನ್ ಬರೋದಾದರೆ, ಸೊ ನೀವು ಡೈಲಿ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತೇಳಿ ಸೊ ನೀವು ಸ್ಟಡಿನೇ ಮಾಡೋಂಗಿಲ್ಲ. ಸೊ ನೀವು ಏನಾದರೂ ವರ್ಕ್ ಮಾಡ್ತಾ ಇರ್ತೀರಾ ಇಲ್ಲ ಸ್ಟಡಿ ಮಾಡ್ತಾ ಇರ್ತೀರಾ, ಸೊ ಅದನ್ನ ಬಿಟ್ಟು ಸೊ ಬರೀ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಡು ಕೂರ್ತೀರಾ. ಸೊ ನೀವು ಡೈಲಿ ವೀಡಿಯೋನ ಅಪ್ಲೋಡ್ ಮಾಡಬೇಕು. ಆ ರೀಸನಿಂದ ವೀಡಿಯೋ ಮಾಡೋದಾಗಿರ್ಬೋದು, ಎಡಿಟಿಂಗ್ ಮಾಡೋದಾಗಿರ್ಬೋದು, ಸೊ ಈ ರೀತಿ ಮಾಡ್ಕೊಂಡು ಕುಂದಿರ್ತೀರಾ. ಸೊ ಆ ರೀತಿ ಮಾಡೋಕೆ ಹೋಗ್ಬೇಡಿ. ಸೊ ನೀವು ಎರಡು ಮೂರು ದಿನಕ್ಕೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ, YouTube ಕಡೆಯೂ ಗಮನ ಕೊಡಿ. ಸೊ ಮತ್ತು ಬೇರೆ ಬೇರೆ ವರ್ಕ್ ಇರ್ತಾವಲ್ಲ, ಸೊ ಅದ್ರ ಕಡೆಯೂ ಗಮನ ಕೊಡಿ.
ಇವಾಗ ಲಾಸ್ಟ್ ಒನ್ ಏನಪ್ಪ ಅಂದರೆ, ಸೊ ನೀವೇನಾದರೂ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದರೆ ಸೊ ನಿಮಗೆ ಕ್ರಿಯೇಟಿವಿಟಿ ತೋರ್ಸೋಕ್ಕೆ ಬರೋಂಗಿಲ್ಲ. ಯಾಕಪ್ಪ ಅಂದರೆ ಸೊ ನೀವೇನಾದರೂ ವಾರಕ್ಕೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಆರಾಮಾಗಿ ಕೂತ್ಕೊಂಡು ಸೊ ಎಡಿಟಿಂಗ್ನ ಮಾಡಿ ಸೊ ಒಳ್ಳೆ ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಎಲ್ಲ ಅಪ್ಲೋಡ್ ಮಾಡ್ತೀರಾ. ನೀವೇನಾದರೂ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ನಿಮ್ಗೆ ಗೊತ್ತಾಗಂಗಿಲ್ಲ. ಸೊ ನೀವು ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತೇಳಿ ಸೊ ಹೇಗೆ ಬೇಕೋ ಹಾಗೆ ವೀಡಿಯೋನ ಮಾಡಿಕೊಂಡು ಸೊ ಹೇಗೆ ಬೇಕೋ ಹಾಗೆ ತಮ್ಲೇನ ಕ್ರಿಯೇಟ್ ಮಾಡಿಕೊಂಡು ಸೊ ಅಪ್ಲೋಡ್ ಮಾಡ್ತೀರಾ. ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಸೊ ನೀವೇನಾದರೂ ಎರಡು ಮೂರು ದಿನಕ್ಕೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿ, ಆದರೆ ಒಳ್ಳೆ ಕ್ರಿಯೇಟಿವಿಟಿ ಆಗಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ತುಂಬಾ ವೀಡಿಯೋಸ್ನ ಮಾಡ್ತಾ ಇರ್ತಾರೆ. ಸೊ ನೀವೇನಾದರೂ ಅವ್ರ ಥರನೇ ವೀಡಿಯೋಸ್ನ ಮಾಡಿದ್ದೀರಾ ಅಂದರೆ ಯಾರು ನೋಡೋಂಗಿಲ್ಲ. ಸೊ ನೀವೇನಾದರೂ ಒಂದು ಯೂನಿಕಾಗಿ ಮಾಡ್ತಾ ಇದ್ದೀರಾ ಅಂದರೆ ಅವಾಗ ಖಂಡಿತ ನೋಡ್ತಾರೆ. ಇವಾಗ ನಿಮಗೆ ಗೊತ್ತಾಯ್ತು ಅನ್ಕೊತೀನಿ. ಸೊ ಡೈಲಿ ವೀಡಿಯೋ ಅಪ್ಲೋಡ್ ಮಾಡಿಂದ ಏನು ಯೂಸ್ ಆಗುತ್ತೆ ಮತ್ತು ಏನು ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ವೀಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರೋ ಹೊಸದಾಗಿ ಬಂದು ಹೋಗಲಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.